ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಮೆಡಿಕಲ್ ಅಬಾರ್ಷನ್ ಅಥವಾ ಈ ಟ್ಯಾಬ್ಲೆಟ್ಸನ್ನು ತೆಗೆದುಕೊಂಡು ಗರ್ಭಪಾತ ಮಾಡ್ಕೊಳ್ತಾ ಇರ್ತಾರೆ. ಆವಾಗ ಒಂದು ಕ್ವೆಶನ್ ಬರ್ತಾ ಇರುತ್ತೆ, ನಮಗೆ ಬ್ಲೀಡಿಂಗ್ ಯಾವಾಗ ಶುರುವಾಗುತ್ತೆ ಅಂತ. ಸೊ ಈ ಟಾಪಿಕ್ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡೋಣ. ಸೊ ಒಂದು ಅನಗತ್ಯ ಗರ್ಭಧಾರಣೆ ಆದಾಗ ಮಹಿಳೆಗೆ ಎರಡು ಚಾಯ್ಸಸ್ ಇರುತ್ತೆ. ಒಂದು ಐದರ್ ಈ medical MTP, medical termination of pregnancy, either ಟ್ಯಾಬ್ಲೆಟ್ಸನ್ನು ತೆಗೆದುಕೊಂಡು ಗರ್ಭಪಾತ ಮಾಡ್ಕೊಳ್ಳೋದು ಅಥವಾ ಸರ್ಜಿಕಲ್ MTP, D&C ಅನ್ನ ಮಾಡ್ಕೊಳ್ಳೋದು. ಸೇಫೆಸ್ಟ್ ಪ್ರೊಸೀಜರ್ ಅಂದರೆ D&C, because ಇದನ್ನು ಡಾಕ್ಟ್ರೇ ಮಾಡ್ತಾ ಇರ್ತಾರೆ, ಒಂದೇ ಶಾಟಿಗೆಲ್ಲ ಕ್ಲೀನ್ ಆಗಿಬಿಡತ್ತೆ ಆ್ಯಂಡ್ ಸೇಫೆಸ್ಟ್ ಪ್ರೊಸೀಜರ್ ಇದು. ಬಟ್ ಇದರ ಕಾಸ್ಟ್ ಆಗಿರ್ಬೋದು ಆ್ಯಂಡ್ ಆಸ್ಪತ್ರೆಯಲ್ಲೇ ಈ D&Cಯನ್ನು ಮಾಡಬೇಕಾಗತ್ತೆ, ಕ್ಲೀನ್ ಮಾಡಿಸ್ಕೊಳ್ಬೇಕಾಗತ್ತೆ. ದೊಡ್ಡ ದೊಡ್ಡ ಶಹರದಲ್ಲಿ ಇದರ ಕಾಸ್ಟ್ ಅರೌಂಡ್ 25-30 thousand ತನಕ ಬರ್ಬೋದು, 3 ಮಂತ್ಸ್ ಒಳಗಡೆ MTP ಇತ್ತು ಅಂದಾಗ. ಸೊ ಇವೆಲ್ಲ ನೋಡಿದಾಗ ಪೇಷಂಟ್ಸ್ ಏನು ಮಾಡ್ತಾರೆ, ಬೇಡ, we will try the medicines, ನಮ್ಮ ಮೆಡಿಸಿನ್ಸೇ ನಾವು ಟ್ರೈ ಮಾಡ್ತೀವಿ ಅಂತ they will go for medicines. ನೆನ್ಪಿಟ್ಕೊಳ್ಳಿ, ಈ ಮೆಡಿಸಿನ್ ಏನಿದೆ, this is an unsafe medicine. Government ಇದನ್ನು ಅನ್ಸೇಫ್ ಗುಳಿಗೆ, ಅಂದರೆ ಸೈಡ್ ಇಫೆಕ್ಟ್ಸ್ ಇರುವಂತಹ ಟ್ಯಾಬ್ಲೆಟ್ಸ್ ಅಂತ ಕ್ಯಾಟಗರೈಸ್ ಮಾಡಿದೆ. ಸೊ ಅದರ ಅರ್ಥ ಏನು, ಇದನ್ನ ನೀವು ಡಾಕ್ಟರಿನ ಸೂಪರ್ವಿಷನಲ್ಲಿ, ಡಾಕ್ಟರಿಗೆ ಅನಿಸ್ತು, ನಿಮ್ಮನ್ನ ಬ್ಲಡ್ ಟೆಸ್ಟ್ ಮಾಡಿದ್ರು, ನಿಮಗೆ ಸ್ಕ್ಯಾನ್ ಮಾಡಿದ್ರು, ನಿಮ್ಮ ಇಂಟರ್ನಲ್ ಎಕ್ಸಾಮಿನೇಷನ್ ಮಾಡಿದ್ರು, ಇವನ್ನೆಲ್ಲ ನೋಡಿ ಡಾಕ್ಟರ್ ಫೀಲ್ಸ್ ಓಕೆ, ಇವ್ರಿಗೆ ಕೊಡಬಹುದು ತಾನು ಅಂದಾಗ ಮಾತ್ರ ಒಂದು ಕ್ವಾಲಿಫೈಡ್ ಡಾಕ್ಟರ್ ಈ ಟ್ಯಾಬ್ಲೆಟ್ಸನ್ನು ಕೊಡಬೇಕು. ಆ್ಯಂಡ್ ಪೇಷಂಟ್ ಡಾಕ್ಟರಿನ ಸೂಪರ್ವಿಷನಲ್ಲೇ ಇದನ್ನು ತೆಗೆದುಕೊಳ್ಬೇಕು. ಆದರೆ ಏನಾಗತ್ತೆ, ಯಾವುದೋ ಅವರ ಸರ್ಕಮ್ಸ್ಟೆನ್ಸಸ್, ಸಿಚುವೇಶನ್ ಹೇಗಿರುತ್ತೆ, ಅವರಿಗೆ ಡಾಕ್ಟರ್ ಹತ್ರ ಹೋಗೋಕ್ಕಾಗೋದಿಲ್ಲ, ಎರಡನೇದು ಹೋಗೋದು ಬೇಡ. ಸೊ ಅವರೆಲ್ಲ ಏನು ಮಾಡ್ತಾರೆ, ಈಸಿಲಿ ಎಲ್ಲಿಂದ ಸಿಗತ್ತೆ ಅಲ್ಲಿಂದ ಟ್ರೈ ಮಾಡ್ತಾರೆ ಆ್ಯಂಡ್ ಒಂದು ಮೆಡಿಸಿನ್ ಕಿಟ್ಟನ್ನು ತೆಗೆದುಕೊಂಡು ಬಂದಿರ್ತಾರೆ. ಅವ್ರಿಗೆ ಹೇಗೆ ತೆಗೆದುಕೊಳ್ಬೇಕು, ಏನಾಗತ್ತೆ, ಅವೇನು ಐಡಿಯಾ ಇರೋದಿಲ್ಲ. ಏನೋ ಒಂದು ಸಿಕ್ತು ಅನ್ನೋ ಒಂದು ಇದೋ ಒಂದು ಖುಷಿ ಇರುತ್ತೆ ಅವರಿಗೆ, and they are ready to take that medicine. So if you are taking it, please remember, ಈ medicine is an unsafe medicine. ಅದಕ್ಕೆ ಅದರದೇ ಆದಂಥ ಸೈಡ್ ಇಫೆಕ್ಟ್ಸ್ ಇರುತ್ತೆ. ನಿಮ್ಮಲ್ಲಿ ಎಷ್ಟು ಸೈಡ್ ಇಫೆಕ್ಟ್ ಮಾಡತ್ತೆ ನೀವು ತೆಗೆದುಕೊಂಡಾಗ್ಲೇ ಗೊತ್ತಾಗತ್ತೆ. But yes, documented side effects ಇದಕ್ಕೆ ಇರುತ್ತೆ. ಸೊ ಈ ಟ್ಯಾಬ್ಲೆಟ್ ತೆಗೆದುಕೊಂಡಾಗ ಬ್ಲೀಡಿಂಗ್ ಯಾವಾಗ ಶುರು ಆಗುತ್ತೆ? ಈ ಕಿಟ್ಟಲ್ಲಿ 5 ಟ್ಯಾಬ್ಲೆಟ್ಸ್ ಇರ್ತವೆ. First tablet is mifepristone and next 4 small tablets are misoprostol. So majority of the ಪೇಷಂಟ್ಸಲ್ಲಿ, ಅಂದರೆ ಒಂದು 90% ಆಫ್ the ಪೇಷಂಟ್ಸಲ್ಲಿ ಈ ಫಸ್ಟ್ ಟ್ಯಾಬ್ಲೆಟ್ ತೆಗೆದುಕೊಂಡಾಗ ಅವರಿಗೆ ಯಾವುದೇ ಬ್ಲೀಡಿಂಗ್ ಆಗೋದಿಲ್ಲ.
ಸೊ ಬಹಳಷ್ಟು ಸಲ ಪೇಷಂಟ್ಸ್ ಆವಾಗಲೇ ಅವರಿಗೆ ತಲೆ ಕೆಟ್ಟು ಹೋಗ್ಬಿಡುತ್ತೆ, ನಾನು ಟ್ಯಾಬ್ಲೆಟ್ ತಗೊಂಡೆ ನಂಗೆ ಬ್ಲೀಡಿಂಗೇ ಆಗ್ತಾ ಇಲ್ಲ, ಬ್ಲೀಡಿಂಗೇ ಆಗ್ತಾ ಇಲ್ಲ. ಸೊ ಫಸ್ಟ್ ಟ್ಯಾಬ್ಲೆಟ್ ಏನಿದೆ ಮಿಫಿಪ್ರಿಸ್ಟೋನ್, ಯೂಶ್ವಲಿ ಈ ಟ್ಯಾಬ್ಲೆಟ್ ತೆಗೆದುಕೊಂಡ್ಮೇಲೆ ನಿಮಗೆ ಯಾವುದೇ ಟೈಪ್ ಆಫ್ ಬ್ಲೀಡಿಂಗ್ ಆಗಲಿ ಅಥವಾ ಯಾವುದೇ ಸಿಂಪ್ಟಮ್ ಸಹ ಇರದೇ ಇರಬಹುದು. Because ಮಿಫಿಪ್ರಿಸ್ಟೋನ್ ಏನ್ ಮಾಡತ್ತೆ, ಈ ಗ್ರೋತ್ ಅನ್ನ ಸ್ಟಾಪ್ ಮಾಡೋದಕ್ಕೆ ಕೊಡುವಂತಹ ಮೆಡಿಸಿನ್, the gestational arrest ಆಗೋದನ್ನ ಮಾಡುವಂತಹ ಮೆಡಿಸಿನ್ ಇದು ಮಿಫಿಪ್ರಿಸ್ಟೋನ್. ಸೊ ಇದು ಜಸ್ಟ್ ಅದೇ ಕೆಲಸವನ್ನ ಮಾಡತ್ತೆ ಅಂಡ್ ಅದನ್ನ ಮಾಡಬೇಕಾದ್ರೆ ಬ್ಲೀಡಿಂಗ್ ಆಗ್ಬೇಕನ್ನುವಂತಹ ಯಾವುದೇ ನೆಸೆಸಿಟಿ ಇಲ್ಲ. ಬಟ್ 100 ಜನ ಈ ಟ್ಯಾಬ್ಲೆಟ್ ತಗೊಂಡ್ರೆ 10 ಜನರಲ್ಲಿ ಬ್ಲೀಡಿಂಗ್ ಆಗಬಹುದು. ಈ ಫಸ್ಟ್ ಟ್ಯಾಬ್ಲೆಟ್ ತಗೊಂಡಾಗ್ಲೇ ಅವ್ರಿಗೆ ಬ್ಲೀಡಿಂಗ್ ಶುರು ಆಗಬಹುದು. That doesn't mean that ನಿಮ್ಗೆ ಶುರು ಆಯ್ತು ಅಂದ ಮಾತ್ರಕ್ಕೆ ದಟ್ ನೀವು ನೆಕ್ಸ್ಟ್ 4 ಟ್ಯಾಬ್ಲೆಟ್ ಅನ್ನ ತೆಗೆದುಕೊಳ್ಬಾರ್ದು ಅಂತ. ಒಂದು ರೀಸನ್ ಇಂದ ಅವರು ಒಂದು ಪ್ಯಾಕೆಟ್ ಆಫ್ 5 ಮೆಡಿಸಿನ್ ಅನ್ನ ಕೊಟ್ಟಿರ್ತಾರೆ ನಿಮ್ಗೆ. ಇಲ್ಲ ಒಂದರಿಂದಾನೇ ಎಲ್ಲ ಆಗ್ತಿತ್ತು ಅಂದ್ರೆ ಅವ್ರು ಒಂದೇ ಟ್ಯಾಬ್ಲೆಟ್ ಅನ್ನ ಕೊಡ್ತಾ ಇರ್ತಿದ್ರು. ಸೊ ಈ ಫಸ್ಟ್ ಟ್ಯಾಬ್ಲೆಟ್ ತಗೊಂಡಾಗ 90% ಜನರಿಗೆ ಬ್ಲೀಡಿಂಗ್ ಆಗೋದಿಲ್ಲ, 10% ಜನರಲ್ಲಿ ಬ್ಲೀಡಿಂಗ್ ಶುರು ಆಗಬಹುದು. ಓಕೆ, ಸೊ ಬ್ಲೀಡಿಂಗ್ ಆಗಲಿಲ್ಲ ಅಂದ ಮಾತ್ರಕ್ಕೆ ನೀವು ಟೆನ್ಷನ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆ ಇನ್ನೂ ನೆಕ್ಸ್ಟ್ 4 ಟ್ಯಾಬ್ಲೆಟ್ಸ್ ಇರ್ತವೆ, ನೀವು ಅದನ್ನ ತೆಗೆದುಕೊಳ್ಳೇಬೇಕು. ಈಗ ಸಪೋಸ್ ನಿಮ್ಗೆ ಬ್ಲೀಡಿಂಗ್ ಆಯ್ತು, ಫಸ್ಟ್ ಟ್ಯಾಬ್ಲೆಟ್ ತಗೊಂಡಾಗ್ಲೇ ನಿಮ್ಗೆ ಬ್ಲೀಡಿಂಗ್ ಆಯ್ತು ಅಂದ್ರೂ ನೀವು ನೆಕ್ಸ್ಟ್ 4 ಟ್ಯಾಬ್ಲೆಟ್ಸ್ ಅನ್ನ ತೆಗೆದುಕೊಳ್ಬೇಕು to complete the process. See, main aim ಏನಿರತ್ತೆ ಈ ಟ್ಯಾಬ್ಲೆಟ್ಸ್ ಇಂದು, ಒಳಗಿರುವಂತ ಭ್ರೂಣ ಎಲ್ಲ ಏನೇನಿರತ್ತೆ ಎಲ್ಲ ಹೊರಗೆ ಬರಬೇಕು, ಏನು ಅಲ್ಲಿ ಉಳ್ಕೊಳ್ಬಾರ್ದು. ಓಕೆ, ಸೊ ಈ ಇವೆಲ್ಲ ಹೊರಗೆ ಬರಬೇಕು ಅಂದಾಗ ಈ 5 ಮಾತ್ರೆಗಳು ಕೂಡಿ ಕೆಲಸ ಮಾಡ್ಬೇಕಾಗತ್ತೆ. ಸೊ ನಿಮ್ಗೆ ಫಸ್ಟ್ ಟ್ಯಾಬ್ಲೆಟ್ ತಗೊಂಡು ಬ್ಲೀಡಿಂಗ್ ಆಯ್ತು ಅಂದ್ರೂ you will have to take the next 4 tablets. ಈಗ ನೆಕ್ಸ್ಟ್ 4 ಟ್ಯಾಬ್ಲೆಟ್ಸ್ ಅನ್ನ ನೀವು ತಗೊಳ್ತೀರಾ after 24 hours after 48 hours, ನಿಮ್ ಡಾಕ್ಟರ್ ಹೇಗೆ ಹೇಳಿರ್ತಾರೆ ನೀವು ಹಾಗೆ ತಗೊಳ್ತೀರಾ ಆ ಟ್ಯಾಬ್ಲೆಟ್ ಅನ್ನ. ಅಂಡ್ ಈಗ ಈ ನೆಕ್ಸ್ಟ್ 4 ಟ್ಯಾಬ್ಲೆಟ್ಸ್ ತೆಗೆದುಕೊಂಡಾಗ ವಿತಿನ್ 24 ಅವರ್ಸ್, ಅಂದ್ರೆ ಈ ಚಿಕ್ಕ 4 ಮಾತ್ರೆಗಳ ತೆಗೆದುಕೊಂಡ ವಿತಿನ್ 1 ದಿವಸದ ಒಳಗಡೆ ನಿಮ್ಗೆ ಬ್ಲೀಡಿಂಗ್ ಶುರು ಆಗ್ಬೇಕು. ಮೆಜಾರಿಟಿ ಜನರಲ್ಲಿ, ಅಂದ್ರೆ 100 ಜನರು ಈ 4 ಮಾತ್ರೆ ತಗೊಂಡ್ರು ಅಂದ್ರೆ 80 ಜನರಲ್ಲಿ ಈ ಚಿಕ್ಕ ಮಾತ್ರೆ ತಗೊಂಡ 4 ತಾಸಿನ ಒಳಗಡೆನೆ ಬ್ಲೀಡಿಂಗ್ ಶುರು ಆಗತ್ತೆ. ಸ್ವಲ್ಪ ಜನರಲ್ಲಿ, ಒಂದು 20% ಜನರಲ್ಲಿ ಬ್ಲೀಡಿಂಗ್ ಶುರು ಆಗಕ್ಕೆ ಒಂದಿನ ಬೇಕಾಗ್ಬೋದು.
ಸೊ ನೀವು ಮಾತ್ರೆ ತಗೊಂಡಾಗ, ಚಿಕ್ಕ ಮಾತ್ರೆ ತಗೊಂಡಾಗ ವಿತಿನ್ 1 ಡೇ, ಈ ಚಿಕ್ಕ 4 ಮಾತ್ರೆ ತಗೊಂಡ 1 ಡೇ ಒಳಗಡೆ ಬ್ಲೀಡಿಂಗ್ ಶುರು ಆಗಬೇಕು. ಈ ಬ್ಲೀಡಿಂಗ್ ಏನಿರುತ್ತೆ, ಕೆಲವೊಬ್ಬರಲ್ಲಿ ಸ್ವಲ್ಪ ಟೈಮ್ ಆಗತ್ತೆ, but it will not be more than 2-3 ಡೇಸ್ಗಿಂತ ಹೆಚ್ಚಿಗೆ ಇರೋದಿಲ್ಲ. ಇದು ವಿತಿನ್ 1 ಡೇನೆ ಇದು ಯೂಶ್ವಲಿ ಸ್ಟಾರ್ಟ್ ಆಗ್ತಾ ಇರುತ್ತೆ. ಈಗ ಸಪೋಸ್ ಸ್ಟಾರ್ಟ್ ಆಗಲೇ ಇಲ್ಲ ನನಗೆ ಬ್ಲೀಡಿಂಗ್ ಅಂದರೆ ನಿಮಗೆ ಈ ಟ್ಯಾಬ್ಲೆಟ್ ಕೆಲಸ ಮಾಡದೇ ಇರಬಹುದು. ಈಗ ಬಹಳಷ್ಟು ಜನ ಈ ಕ್ವೆಶನ್ ಅನ್ನು ಕೇಳ್ತಾ ಇರ್ತಾರೆ, ನಮಗೆ ಅದು ಯಾಕೆ ಕೆಲಸ ಮಾಡಿಲ್ಲ? ಸಿ, ಎಲ್ಲ ಟ್ಯಾಬ್ಲೆಟ್ಸು ಎಲ್ಲರಲ್ಲಿಯೂ ಕೆಲಸ ಮಾಡಬೇಕು ಅಂತ ಯಾವುದೂ ರೂಲ್ ಇಲ್ಲ, ಎಲ್ಲರಲ್ಲಿಯೂ ಸೇಮ್ ರೀತಿ ಕೆಲಸ ಮಾಡ್ಬೇಕಂತಾನು ಯಾವುದೂ ಅವಶ್ಯಕತೆ ಇಲ್ಲ. ಕೆಲವೊಂದು ಮೆಡಿಸಿನ್ಸು, ಈ ಟ್ಯಾಬ್ಲೆಟ್ಸು ಸ್ವಲ್ಪ ಜನರಲ್ಲಿ ಏನೂ ಪ್ರಾಬ್ಲಮ್ ಮಾಡದೇ ಇರ್ಬೋದು, ಕೆಲವೊಂದು ಮೆಡಿಸಿನ್ಸ್ ಅವರಲ್ಲಿ ಸಿಕ್ಕಾಪಟ್ಟೆ ಅವರಲ್ಲಿ ಪ್ರಾಬ್ಲಮ್ಸ್ ಮಾಡ್ಬೋದು. So it all depends, individual body type ಮೇಲೆ ಅದು ಡಿಪೆಂಡ್ ಆಗ್ತಾ ಇರುತ್ತೆ. ಓಕೆ, ಸೊ ಇನ್ ಕೇಸ್ ನಿಮಗೆ ಬ್ಲೀಡಿಂಗ್ ಆಗಲಿಲ್ಲ ಅಂದ್ರೂ ನೀವು ಒಂದು 2 ಡೇಸ್ ವೇಟ್ ಮಾಡಿ ನೋಡಬೇಕು. ಅಷ್ಟರಲ್ಲಿ ನೀವು ಇನ್ನೊಂದು 4 ಮೆಡಿಸಿನ್ ತಿಂದೆ, ಅದು ತಿಂದೆ, ಇದು ತಿಂದೆ ಅನ್ನೋ ಬದಲು you just wait ಒಂದು 2 ಡೇಸ್ ನೋಡಿ. ಬ್ಲೀಡಿಂಗ್ ಆಗಲಿಲ್ಲ ಅಂದಾಗ that suggest that ನಿಮಗೆ ಈ ಟ್ಯಾಬ್ಲೆಟ್ ವರ್ಕ್ ಆಗ್ತಾ ಇಲ್ಲ ಅಂತ. So next you will have to meet your doctor and ನಿಮ್ಗೆ ಏನು ಆಪ್ಷನ್ ಇದೆ, DNC etcetera, ಅದನ್ನು ನೀವು ಟ್ರೈ ಮಾಡಬೇಕಾಗತ್ತೆ. ಈ ಟ್ಯಾಬ್ಲೆಟ್ ತಿಂದಾಗ ಬ್ಲೀಡಿಂಗ್ ಯಾವಾಗ ಶುರುವಾಗತ್ತೆ? ಫಸ್ಟ್ ಟ್ಯಾಬ್ಲೆಟ್ ತಿಂದಾಗ ಮೆಜಾರಿಟಿ ಜನರಿಗೆ ಬ್ಲೀಡಿಂಗ್ ಆಗೋದಿಲ್ಲ. ಒಂದು 10% ಜನರಲ್ಲಿ ಬ್ಲೀಡಿಂಗ್ ಆಗ್ಬೋದು. ಬ್ಲೀಡಿಂಗ್ ಆಗಿದೆ ಅಂದ ತಕ್ಷಣ ನೀವು ನೆಕ್ಸ್ಟ್ 4 ಮಾತ್ರೆಯನ್ನ ತೆಗೆದುಕೊಳ್ಳದೆ ಇರಬೇಡಿ, ನೆಕ್ಸ್ಟ್ 4 ಮಾತ್ರೆಯನ್ನ ಸಹ ತೆಗೆದುಕೊಳ್ಳಲೇಬೇಕಾಗತ್ತೆ. ಅಂಡ್ ಸಪೋಸ್ ನೀವು ಫಸ್ಟ್ ಮಾತ್ರೆಯನ್ನ ನುಂಗಿದ್ರಿ, ನಿಮ್ಗೇನೂ ಬ್ಲೀಡಿಂಗ್ ಆಗಲಿಲ್ಲ ಅಂದಾಗ ನಿಮ್ ಡಾಕ್ಟರ್ ಹೇಳಿದ ಹಾಗೆ ನೆಕ್ಸ್ಟ್ 4 ಮಾತ್ರೆಯನ್ನ ತೆಗೆದುಕೊಳ್ಳಿ. ಅಂಡ್ ನೆಕ್ಸ್ಟ್ 4 ಮಾತ್ರೆಯನ್ನ ತೆಗೆದುಕೊಂಡ ವಿತಿನ್ 24 ಅವರ್ಸ್ ಒಳಗಡೆ ಈ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ಬೇಕು. ಈಗ ಈ ಬ್ಲೀಡಿಂಗ್ ಸ್ಟಾರ್ಟ್ ಆಗಿದ್ದು ಎಲ್ಲಿವರೆಗೆ ಹೋಗ್ತಾ ಇರತ್ತೆ, ಅದು ಇನ್ನೊಂದು ಪ್ರಶ್ನೆ ಬರ್ತಾ ಇರತ್ತೆ. ಸಿ, ಬ್ಲೀಡಿಂಗ್ ಸ್ಟಾರ್ಟ್ ಆಗಿದ್ದು ಎಲ್ಲಿವರೆಗೆ ಹೋಗ್ಬೋದು, ಅದು ಇಂಡಿವಿಜುವಲ್ ಇಂದ ಇಂಡಿವಿಜುವಲಿ ವೇರಿ ಆಗ್ತಾ ಇರುತ್ತೆ. ಓಕೆ, ಕೆಲವೊಬ್ಬರಲ್ಲಿ ಅವರ ಪೀರಿಯಡ್ ಅಷ್ಟೇ ಅವ್ರಿಗೆ ಬ್ಲೀಡಿಂಗ್ ಆಗ್ಬೋದು, ಕೆಲವೊಬ್ಬರಲ್ಲಿ ಒಂದು 8 ದಿನ ಆಗ್ಬೋದು, ಕೆಲವೊಬ್ಬರಲ್ಲಿ ಒಂದು 10 ದಿನ ಆಗ್ಬೋದು, ಕೆಲವೊಬ್ಬರಲ್ಲಿ ಬ್ಲೀಡಿಂಗ್ ನಿಲ್ದೇನೆ ಇರ್ಬೋದು. ಓಕೆ, ಬಟ್ ನಾರ್ಮಲ್ ಏನಿರುತ್ತೆ, ಇನಿಷಿಯಲಿ ಹೆಚ್ಚಿಗೆ ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ಕ್ರಮೇಣವಾಗಿ ಅದು ಕಡಿಮೆ ಆಗ್ತಾ ಬರಬೇಕು. ಅಂಡ್ ವಿತಿನ್ ಒಂದು 10 ಡೇಸ್ ಅಲ್ಲಿ ಎಲ್ಲಾನು ನಿಲ್ಬೇಕು, ಸೆಟಲ್ ಆಗ್ಬೇಕು. ಬ್ಲೀಡಿಂಗ್ ನಿಂತಿದ್ದ ಬ್ಲೀಡಿಂಗ್ ಮತ್ತೆ ಶುರು ಆಗೋದು, ಹೆವಿ ಫ್ಲೋ ಆಗ್ತಾ ಇರೋದು, 15-20 ದಿನ ಆಯ್ತು ಬ್ಲೀಡಿಂಗ್ ಆಗ್ತಾ ಇರೋದು, ಇವೆಲ್ಲ ಅಬ್ನಾರ್ಮಲ್ ಬ್ಲೀಡಿಂಗ್. ಇವೆಲ್ಲ ಆಗ್ತಾ ಇದ್ದಾಗ ನನ್ಗೇನೂ ಆಗಿಲ್ಲ, ನನ್ಗೆ ಪೀರಿಯಡ್ ಬಂತು, ನಾನು ಪಪ್ಪಾಯ ತಿಂದಿದ್ದೆ, ನಾನು ಅದು ತಿಂದಿದ್ದೆ, ಅದರಿಂದ ಹೀಗಾಗ್ತಾ ಇದೆ ಅಂತ ನೀವು ರ್ಯಾಷನಲೈಸ್ ಮಾಡಬೇಡಿ.
ಈ ಟ್ಯಾಬ್ಲೆಟ್ಸ್ ತೆಗೆದುಕೊಂಡಾಗ one of the most important thing ಇರುತ್ತೆ, ನಿಮಗೆ ಕಂಪ್ಲೀಟ್ ಆಗಿ ಹೋಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದು. ಓಕೆ, ಸೊ ಅದನ್ನ ಸಹ ನೀವು ವೆರಿಫೈ ಮಾಡ್ಕೊಳ್ಬೇಕು. ಫಸ್ಟ್ ಅಂಡ್ ಬೆಸ್ಟ್ ವೇ ಹೇಗೆ ವೆರಿಫೈ ಮಾಡ್ಕೊಳೋದು, ಸ್ಕ್ಯಾನ್ ಮಾಡಿ. ಯಾವತ್ತು ನಿಮ್ ಬ್ಲೀಡಿಂಗ್ ನಿಂತಿತು, ಆ ಬ್ಲೀಡಿಂಗ್ ನಿಂತಾಕ್ಷಣ ನೀವು ಒಂದು ಅಲ್ಟ್ರಾಸೌಂಡ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ಕಂಪ್ಲೀಟ್ಲಿ ಹೋಗಿದೆಯೋ ಇಲ್ವೋ ಅಂತ ಗೊತ್ತಾಗ್ಬಿಡತ್ತೆ. ಬಹಳಷ್ಟು ಸಲ ಪೇಷಂಟಿಗೆ ಬ್ಲೀಡಿಂಗ್ ಆಗಿರುತ್ತೆ, ಒಂದ್ 7-8 ಡೇಸ್ ತನಕ ಬ್ಲೀಡ್ ಆಗಿರ್ತಾರೆ, ಬಟ್ ಅವರು ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗ್ತಾನೆ ಇರತ್ತೆ, ಅವ್ರಿಗೆ ಗೊತ್ತೂ ಇರೋದಿಲ್ಲ. ಜಸ್ಟ್ ನಾನು ಬ್ಲೀಡ್ ಆಗಿದೆ, 10 ಡೇಸ್ ಆಯ್ತು, ಕ್ಲಾಟ್ಸ್ ಹೋಯ್ತು, ಮಗು ತರಾನೇ ಏನೋ ಒಂದು ಹೋಯ್ತು, ಹಾಗೆ ಹೋಯ್ತು ಹೀಗೆ ಹೋಯ್ತು ಅಂತ ಅವರು ಹೋಗ್ತಾನೆ ಇರ್ತಾರೆ, ಕಂಟಿನ್ಯೂ ಮಾಡ್ತಾನೆ ಇರ್ತಾರೆ ಪ್ರೆಗ್ನೆನ್ಸಿ. ಓಕೆ, ಸೊ ಈ ಬ್ಲೀಡಿಂಗ್ ಸ್ಟಾಪ್ ಆಗಿದ್ದು ನಿಲ್ಲುವುದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಅಂಡ್ ನಿತ್ತಂತ ಬ್ಲೀಡಿಂಗ್ ಮತ್ತೆ ಶುರು ಆಗಬಾರ್ದು. ನಿತ್ತಂತ ಬ್ಲೀಡಿಂಗ್ ಶುರು ಆಯ್ತು ಅಂದ್ರೆ ಎಸ್, ಏನೋ ಒಂದು ಪ್ರಾಬ್ಲಮ್ ಆಗಿದೆ, ನಿಮ್ಗೆ ಹಾರ್ಮೋನಲ್ ಚೇಂಜಸ್ ಆದ್ರೂ ಆಗ್ತಾ ಇದಾವೆ, ಅಥವಾ ಅಲ್ಲಿ ಒಳಗಡೆ ಏನಾದ್ರೂ ಉಳ್ಕೊಂಡಿದೆ, ಸಮಥಿಂಗ್ is going on ಅಂತ. ಓಕೆ, ಸೊ ಬ್ಲೀಡಿಂಗ್ ಯಾವಾಗ ಸ್ಟಾರ್ಟ್ ಆಗತ್ತೆ, ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತಾ ಇರಬೇಕು. ಸೊ ಯಾವಾಗ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ಬೇಕು ಅಂದ್ರೆ ಯಾವಾಗ ನಿಂತ್ಬಿಡತ್ತೆ ಡಿಪೆಂಡ್ಸ್. ಬಟ್ ಯೂಶ್ವಲಿ ನಾವೇನ್ ಹೇಳ್ತೇವೆ, ಎಸ್, ಫಸ್ಟ್ ಸ್ವಲ್ಪ ದಿನ ಸ್ವಲ್ಪ ಹೆಚ್ಚಿಗೆ ಬ್ಲೀಡಿಂಗ್ ಇರುತ್ತೆ, ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರಬೇಕು. ಈ ಮಾತ್ರೆ one of the side effects ಅಂತ ಹೇಳಿದ್ರೆ ಎಕ್ಸೆಸಿವ್ ಬ್ಲೀಡಿಂಗ್, ಬಹಳ ಬ್ಲೀಡಿಂಗ್ ಆಗ್ಬಿಡತ್ತೆ. ಅದನ್ನ ನೀವು ಮನೆಯಲ್ಲಿ ಏನೂ ಮಾಡಕ್ಕಾಗೋದಿಲ್ಲ. ಬಹಳ ಬ್ಲೀಡಿಂಗ್ ಆಯ್ತು ಅಂದ್ರೆ BP down ಆಗತ್ತೆ, ನಿಮ್ಮ ಜೀವಕ್ಕೆ ಅಪಾಯ ಇರುತ್ತೆ. ಸೊ ನೀವು ಬಹಳ ಬ್ಲೀಡ್ ಆಗ್ತಾ ಇದ್ದೀರಾ, ಒಂದ್ ತಾಸಿಗೆ ಒಂದ್ ಎರಡೆರಡು ಪ್ಯಾಡ್ ಅನ್ನ ಚೇಂಜ್ ಮಾಡ್ತಾ ಇದ್ದೀರಾ, ನಿಮ್ಗೆ ತುಂಬಾ ವೀಕ್ನೆಸ್ ಆಗ್ತಾ ಇದೆ, ತಲೆ ತಿರುಗ್ತಾ ಇದೆ, ಹೀಗೆಲ್ಲ ಆದಾಗ ನೀವು ಹತ್ತಿರದಲ್ಲಿ ಇರುವಂತಹ ಆಸ್ಪತ್ರೆಗೆ ಹೋಗ್ಬೇಕು ಅಂಡ್ ಪ್ರಾಂಪ್ಟ್ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಸೊ ಈ ರೀತಿ ಸಿಂಪ್ಟಮ್ಸ್ ಬಂತು ಅಂದಾಗ ನಿರ್ಲಕ್ಷ್ಯ ಮಾಡಕ್ ಹೋಗ್ಬೇಡಿ, ಹಾಸ್ಪಿಟಲಿಗೆ ಹೋಗಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳಿ. ಬಟ್ ಈ ಬ್ಲೀಡಿಂಗ್ ನೀವು ಸಪೋಸ್ ಇನ್ ಕೇಸ್ ಏನೂ ಪ್ರಾಬ್ಲಮ್ಸ್ ಆಗ್ಲಿಲ್ಲ ಅಂದಾಗ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರಬೇಕು. ಸೊ ಮೇ ಬಿ 1-2 ಡೇಸ್ ನಿಮ್ಗೆ ಹೆಚ್ಚಿಗೆ ಬ್ಲೀಡಿಂಗ್ ಇರುತ್ತೆ ಅಂಡ್ ಕ್ರಮೇಣವಾಗಿ ಅದು ಕಡಿಮೆ ಆಗ್ತಾ ಬರುತ್ತೆ. ಅಂಡ್ ಬೈ the 10th day ಎಲ್ಲ ಅದು ಕಂಪ್ಲೀಟ್ಲಿ ಸೆಟಲ್ ಆಗಬೇಕು. ನಿಮ್ಗೆ ಯಾವುದೇ ಟೈಪ್ ಆಫ್ ಬ್ಲೀಡಿಂಗು ಎಕ್ಸೆಟ್ರಾ ಆಗ್ತಾ ಇರಬಾರ್ದು. ಓಕೆ, ಸೊ ನೀವು ಒಂದ್ಸಲ ಬ್ಲೀಡಿಂಗ್ ನಿಂತ ಮೇಲೆ ನೀವು ಒಂದು ಅಲ್ಟ್ರಾಸೌಂಡ್ ಮಾಡ್ಕೊಂಡು ನೋಡಿ ಹೇಗಿದೆ, ಎಲ್ಲ ಹೋಗಿದೆಯೋ ಹೇಗೆ ಅಂತ ನೀವು ಅದನ್ನ ಅಲ್ಟ್ರಾಸೌಂಡ್ ಮೂಲಕ ಪತ್ತೆ ಹಚ್ಕೊಳ್ಬೇಕು. ಬಟ್ ಸಪೋಸ್ ನಿಮ್ಗೆ ಬ್ಲೀಡಿಂಗ್ ನಿಂತಿತ್ತು ಆ್ಯಂಡ್ ಮತ್ತೆ ಸ್ಟಾರ್ಟ್ ಆಯ್ತು, ಅಥವಾ ಮತ್ತೆ ಸ್ವಲ್ಪ ಸ್ವಲ್ಪ ಸ್ಪಾಟಿಂಗ್ ಆಗ್ತಾ ಇದೆ, ನಿಮ್ಗೆ ಹೊಟ್ಟೆ ನೋವು ಬರ್ತಾ ಇದೆ, ಜ್ವರ ಬರ್ತಾ ಇದೆ, ಸೊಂಟ ನೋಯಿಸ್ತಾ ಇದೆ, ಇವೆಲ್ಲ ಮೈಟ್ ಸಜೆಸ್ಟ್ that ಅದು ಸರಿಯಾಗಿ ಹೋಗಿರ್ಲಿಕ್ಕಿಲ್ಲ, ಅಥವಾ ನಿಮ್ಗೆ ಏನಾದರೂ ಹಾರ್ಮೋನಲ್ ಇಶ್ಯೂಸ್ ಬಂದಿದೆ, there could be some other problem. So bleeding ನಿಲ್ಲೋದು ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಸ್ಟಾರ್ಟ್ ಆಗೋದು ವಿತಿನ್ 24 ಅವರ್ಸ್, ನಿಲ್ಲೋದು yes it varies, but start ಹಾಕೊಂಡು ಒಂದು ವಿತಿನ್ 10-12 ಡೇಸ್ ಅಲ್ಲಿ ಬ್ಲೀಡಿಂಗ್ ನಿಲ್ತಾ ಇರಬೇಕು. ಸೊ ಈ ಟ್ಯಾಬ್ಲೆಟ್ ನಿಮ್ಮಲ್ಲಿ ಈ ರೀತಿ ಚೇಂಜಸ್ ಅನ್ನ ಮಾಡ್ಬೋದು. ಎಲ್ಲರಿಗೂ ಇದೇ ಪ್ಯಾಟರ್ನ್ ಇರಬೇಕು ಅಂತ ಇಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ನಾನು ಹೇಳ್ತಾ ಇರೋದು ಇನ್ ಜನರಲ್ ಇದು ಹೀಗೆ ಕೆಲಸ ಮಾಡ್ತಾ ಇರುತ್ತೆ. ಓಕೆ, ಸೊ ನನಗೆ ಫಸ್ಟ್ ಟ್ಯಾಬ್ಲೆಟ್ ತಿಂದೆ, ನನಗೆ ಬ್ಲೀಡಿಂಗೇ ಆಗ್ತಾ ಇಲ್ಲ, ನನಗೆ ಇದು ಟ್ಯಾಬ್ಲೆಟ್ ಇದೇ ಆಗ್ತಾ ಇಲ್ಲ, ನಾನು ಏನು ಮಾಡಬೇಕು? ಫಸ್ಟ್ ಟ್ಯಾಬ್ಲೆಟ್ ತಿಂದ್ರಿ, ಬ್ಲೀಡಿಂಗ್ ಆಗ್ತಾ ಇಲ್ಲ, that is fine, because majority general ಆಗೋದಿಲ್ಲ. ವೇಟ್ ಮಾಡಿ ಆ್ಯಂಡ್ ನೆಕ್ಸ್ಟ್ 4 ಟ್ಯಾಬ್ಲೆಟ್ಸನ್ನು ಡಾಕ್ಟರ್ ಹೇಳಿದ ರೀತಿಯಲ್ಲಿ ತಗೊಳ್ಳಿ. ನೆಕ್ಸ್ಟ್ 4 ಟ್ಯಾಬ್ಲೆಟ್ಸ್ ತಗೊಂಡ್ರಿ, yes, within 24 hours bleeding ಆಗಬೇಕು. ಆವಾಗೂ ಬ್ಲೀಡಿಂಗ್ ಆಗ್ತಾ ಇಲ್ಲ, yes, something is wrong, maybe tablet is not working, ನೀವು ರಾಂಗ್ ಟ್ಯಾಬ್ಲೆಟ್ ತೊಗೊಂಡಿದ್ದೀರಾ, ನಿಮಗೆ ನಿಮ್ಮ ಜೆಸ್ಟೇಷನಲ್ ಏಜ್ ತುಂಬ ಆಗೋಗಿದೆ, ವೇರ್ ಮೆಡಿಸಿನಿಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಟ್ಯಾಬ್ಲೆಟ್ ಎಕ್ಸ್ಪೈರಿ ಆಗೋಗಿದೆ, there could be any reason that ನಿಮ್ಗೆ ಈಗ ಟ್ಯಾಬ್ಲೆಟ್ ಕೆಲಸ ಮಾಡ್ತಾ ಇಲ್ಲ. ಓಕೆ, ಸೊ ಟ್ಯಾಬ್ಲೆಟ್ ಕೆಲಸ ಮಾಡಲಿಲ್ಲ ಅಂದಾಗ ನೀವು ಏನು ಮಾಡಬೇಕು? ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಮುಂದಿನ ಆಪ್ಷನ್ಸನ್ನು ಡಿಸ್ಕಸ್ ಮಾಡಬೇಕು, ಸೊ that unwanted pregnancy ಏನಿದೆ ಕಂಪ್ಲೀಟ್ ಆಗಿ ರಿಮೂವ್ ಆಗಲಿ. ಓಕೆ, ಆ್ಯಂಡ್ ಸಪೋಸ್ ನಿಮಗೆ ಬ್ಲೀಡಿಂಗ್ ಆಗ್ತಾ ಇದೆ ಅಂದಾಗ ನೀವು ಮಾನಿಟರ್ ಮಾಡ್ಕೊಂಡು ನೋಡಿ, ನಿಮಗೆ ಬಹಳ ಬ್ಲೀಡಿಂಗ್ ಆಗ್ತಾ ಇದೆ, ಎಸ್, ನೀವು ಡೆಫಿನೆಟ್ಲಿ ನಿಮ್ಮ ಹತ್ರದ ಡಾಕ್ಟರ್ ಹತ್ರ ಹೋಗ್ಕೊಂಡು ತೋರಿಸ್ಕೊಳ್ಬೇಕು. ಬಟ್ ನಿಮಗೆ ಬ್ಲೀಡಿಂಗ್ ಓಕೆ ಟಾಲರೇಟ್ ಮಾಡೋ ಆ ಥರ ಇದೆ, ನಿಮಗೇನೋ ಬಹಳ ನಿಮಗೆ ಗಿಡಿನೆಸ್ ಆಗೋದು, ತಲೆ ತಿರುಗೋದು, ಕುಸಿದು ಬೀಳೋದು, ಈ ರೀತಿ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ, ಪ್ಯಾಡನ್ನು ಸಹ ನೀವು ಎವ್ರಿ ಅವರ್ ಒಂದು 3-3 4-4 ಪ್ಯಾಡ್ ಚೇಂಜ್ ಮಾಡ್ತಾ ಇಲ್ಲ, ಆ್ಯಂಡ್ ಕ್ರಮೇಣವಾಗಿ ಬ್ಲೀಡಿಂಗಿನ ಫ್ರೀಕ್ವೆನ್ಸಿ ಆಗಲಿ ಆ್ಯಂಡ್ ಫ್ಲೋ ಆಗಲಿ ಕಡಿಮೆ ಆಗ್ತಾ ಇದೆ, ನಿಮಗೆ ಬೇರೆ ಯಾವುದು ಅಸೋಸಿಯೇಟೆಡ್ ಸಿಂಪ್ಟಮ್ಸು, ಹೊಟ್ಟೆ ನೋವು, ತಲೆನೋವು, ವಾಂತಿ ಇವೆಲ್ಲ ಮತ್ತೆ ಬರ್ತಾ ಇಲ್ಲ, ಇವೆಲ್ಲ ಕಡಿಮೆ ಆಗ್ತಾ ಇದೆ ಅಂದಾಗ yes, the things have settled down and maybe that it is completed ಅಂತ. ಬಟ್ ಈ ಲಕ್ಷಣಗಳ ಮೇಲೆ ನಾವು ಯಾವತ್ತೂ ನಿಮಗೆ ನಿಮ್ಮ ಅಬಾರ್ಷನ್ ಕಂಪ್ಲೀಟ್ ಆಗಿದೆ ಅಂತ ಹೇಳೋದಿಲ್ಲ. ನಾನು ಹೇಳಿದೆ, ಈ ಟ್ಯಾಬ್ಲೆಟ್ ತಗೊಂಡಾಗ one of the important thing ಅಂದರೆ ಟ್ಯಾಬ್ಲೆಟ್ ಇಂದ ಅಬಾರ್ಷನ್ ಕಂಪ್ಲೀಟ್ ಆಗಿದೆ ಅಂತ ನೋಡೋದು ಸಹ. ಸೊ ಆದ್ರಿಂದ ನೀವು ಒಂದು ಸ್ಕ್ಯಾನ್ ಅನ್ನ ಮಾಡ್ಕೊಂಡು ನೋಡಲೇಬೇಕಾಗತ್ತೆ ಒಂದ್ಸಲ ಬ್ಲೀಡಿಂಗ್ ನಿಂತಾಗ. So that was all about bleeding. ಯಾವಾಗ ಅದು ಸ್ಟಾರ್ಟ್ ಆಗತ್ತೆ, ಯಾವಾಗ ಅದು ನಿಲ್ಲಬೇಕು ನಾರ್ಮಲ್ಲಿ, ಆ್ಯಂಡ್ ಏನೇನು ಪ್ರಾಬ್ಲಮ್ಸ್ ಆಗಬಹುದು which are related to this medicine. Thank you so much for watching the video. Please like, share and subscribe the channel. Thank you.